ಭಾರತದ ಶತ್ರು ರಾಷ್ಟ್ರ, ಭಾರತದ ನೆರೆ ರಾಷ್ಟ್ರ ಪಾಕ್ ಮೇಲೆ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯಲ್ಲಿ ಭಾಗಿಯಾದ ಸೈನಿಕನಿಗೆ ಉಡುಪಿಯಲ್ಲಿ ಸನ್ಮಾನ ಮಾಡಲಾಯಿತು. ಬ್ರಹ್ಮಾವರ ತಾಲೂಕಿನ ಮಟಪಾಡಿ ಗ್ರಾಮದ ಚರಣ್ ಪೂಜಾರಿ ಪಹಲ್ಗಾಮ್ ಹತ್ಯಾಕಾಂಡದ ವಿರುದ್ಧ ನಡೆದ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ರು. ಆಪರೇಷನ್ ಕಾರ್ಯಾಚರಣೆ ಮುಗಿಸಿ ರಜೆಯಲ್ಲಿ ಊರಿಗೆ ಬಂದ ಚರಣರನ್ನ ಗ್ರಾಮಸ್ಥರು ಮನೆಗೆ ತೆರಳಿ ಅಭಿನಂದಿಸಿದ್ದಾರೆ. ಉಡುಪಿ ಶಾಸಕ ಯಶ್ ಪಾಲ್ ಸುವರ್ಣ ಈ ಸಂದರ್ಭದಲ್ಲಿ ಸನ್ಮಾನಿಸಿ ಮಾತನಾಡಿದರು. ದೇಶದ ಸೈನಿಕರ ಸಾಧನೆಯನ್ನ ಮೆಚ್ಚಬೇಕು. ಕರಾವಳಿ ಭಾಗದ ದೇಶಭಕ್ತ ಯುವಕರಿಗೆ ಚರಣ್ ಪೂಜಾರಿ ಪ್ರೇರಣೆ ಎಂದರು.
ಕಾರ್ಯ ಮಾಡಲಿಕ್ಕೆ ಆಗದಿದ್ದರೂ ಕೂಡ ಆ ಯೋಧರಿಗೆ ಶಕ್ತಿ ತುಂಬುವಂಥ ಕೆಲಸ ಮಾಡಿದಾಗ ಖಂಡಿತವಾಗಿಯೂ ನಮಗೆ ನಮ್ಮ ದೇಶದ ಭಕ್ತ ಎಂಬುದನ್ನು ನಮಗೆ ತೋರಿಸಿಕೊಡ್ಲಿಕ್ಕೆ ಸಾಧ್ಯ ಉಂಟು. ಅದರಿಂದಾಗಿ ಈ ಒಂದು ಅಂದಾಡಿ ಭಾಗದ ಈ ಚರಣ್ರವರು ಈಗ ರಜೆಯ ನಿಮಿತ್ತ ಇಲ್ಲಿ ಬಂದಿದ್ದಾರೆ. ಖಂಡಿತವಾಗಿ ಚರಣ್ರವರಿಗೆ, ಅವರ ಇಡೀ ಕುಟುಂಬಕ್ಕೆ ಒಡೆಯ ಒಡೆಯ ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣ ಉತ್ತರೋತ್ತರ ಅಭಿವೃದ್ಧಿ, ಆಯುಷ ಆರೋಗ್ಯವನ್ನು ಕರುಣಿಸಿ ಇನ್ನಷ್ಟು ದೇಶ ಸೇವೆ ಮಾಡುವಂತಾಗಲಿ ಅಂತ, ನಿಮ್ಮ ಈ ಸೇವೆ ಈ ಭಾಗದ ಯುವಕ ಯುವತಿಯರಿಗೆ ಒಂದು ಮಾದರಿಯಾಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸುತ್ತಾ ಮತ್ತೊಮ್ಮೆ ಅವರಿಡೀ ಕುಟುಂಬದವರಿಗೆ, ತಂದೆ ತಾಯಿಯವರು, ಏಕೆಂದರೆ ಇವತ್ತು ಅಂಥ ಒಂದು ಮಗನ ಹೆತ್ತದ್ದು ನೀವು ಕೂಡ ಒಂದು ಪುಣ್ಯವಂತರು, ಭಾಗ್ಯವಂತರಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಿಮಗೂ ಕೂಡ ಶ್ರೀದೇವರು ಉತ್ತರೋತ್ತರ ಅಭಿವೃದ್ಧಿ, ಆಯುಷ ಆರೋಗ್ಯವನ್ನು ಕರುಣಿಸಲಿ ಅಂತ ಅಂತ ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ಪ್ರಮುಖರೆಲ್ಲರೂ, ರಾಜಕುಲಾಲ್ ಇರ್ಬೋದು, ನಮ್ಮ ರಾಜೇಶ್ ಅಣ್ಣ ಇರ್ಬೋದು, ಬಾಲಕೃಷ್ಣ ಶೆಟ್ಟಿ ಇರ್ಬೋದು, ರಘುಪತಿ ಬ್ರಹ್ಮ ಅವರು ಇರ್ಬೋದು, ರೀತಿಯಲ್ಲಿ ಎಲ್ಲರೂ ಪ್ರಮುಖರೆಲ್ಲರೂ ಇದ್ದಾರೆ. ಅವರೆಲ್ಲರ ಒಂದು ಸೂಚನೆ ಮೇರೆಗೆ ಅಂದರೆ ಬಹುಶಃ ಸಂತೋಷ ಆಗ್ತದೆ. ಯಾಕೆಂದರೆ ತಮ್ಮ ತಮ್ಮ ಗ್ರಾಮದಲ್ಲಿ ಇದ್ದವರನ್ನು ಗುರುತಿಸ್ತಾ ಒಂದು ಕೆಲಸ ಈ ಗ್ರಾಮಾಂತರ ಭಾಗದಲ್ಲಿ ಮಾಡ್ತಾರೆ. ಯಾಕಂದರೆ ತಮ್ಮ ಕೂಡ ಒಂದು ದೇಶದ ಬಗ್ಗೆ ಅಭಿಮಾನವನ್ನು ಅದನ್ನು ಎತ್ತಿ ತೋರಿಸಿದೆ. ಖಂಡಿತವಾಗಿ ಮತ್ತೊಮ್ಮೆ ಎಲ್ಲರಿಗೆ ನನ್ನ ವಿಶೇಷವಾದ ಅಭಿನಂದನೆ ಸಲ್ಲಿಸುತ್ತಾ ಚರಣ್ರಿಗೆ ಇನ್ನಷ್ಟು ಶಕ್ತಿ ನಾವೆಲ್ಲರೂ ಜೊತೆಯಾಗಿ ನೀಡುವಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಗ್ರಾಮಸ್ಥರ ಸಮಕ್ಷಮ ಸೈನಿಕನನ್ನ ಸನ್ಮಾನಿಸಿ ಗೌರವಿಸಲಾಯಿತು.